ಇದು ನಮ್ಮ ಸಾರ್ವಜನಿಕರು ಅದಲ್ಲ, ಇಲ್ಲಿ ಅದು ಅದಿದೆ ಇದಿದೆ ಅದು ಸರಿ ಇಲ್ಲ ಅಂತ ಮಾತಾಡ್ತಾರೆ. ಆದರೆ ಇಂಥವರಿಗೆ ಯಾವ ರೀತಿಯಾಗಿ ಉತ್ತರಿಸೋದು ಅನ್ನುವಂಥದ್ದು ಕೂಡ ಬಹಳ ಮುಖ್ಯ. ನೋಡಿ, ಎಲ್ಲ ಕಸದ ರಾಶಿ, ಈ ನೀರು ಇದೆಲ್ಲ ಈ ಕಸದ ರಾಶಿ ನೋಡಿ, ಇಲ್ಲೆಲ್ಲ ತುಂಬಿರುವಂಥ ಕಸದ ರಾಶಿಯ ನೀರು ಸೀದಾ ಹರಿಯುವಂಥದ್ದು ನದಿಗೆ. ಇದಕ್ಕಿಂತ ಇಲ್ಲೆಲ್ಲ ಬಿಸಾಡೋದಕ್ಕಿಂತ ಮನೆಯಲ್ಲೇ ತೆಗೆದಿಡ್ಬೋದಲ್ಲ, ಮುಂದೆ ಅವರು ದೊಡ್ಡವರಾದಾಗ ನೀವು ಹಾಕಿದ ಡೈಪರ್ ಅಂತ ಅವರಿಗೆ ಹೇಳ್ಬೋದಲ್ಲ ಅಂತ. ರಾತ್ರಿ ಆದರೆ ಸಾಕು ಮದ್ಯಪ್ರಿಯರ ನೆಚ್ಚಿನ ತಾಣ ಆಗತ್ತೆ ಅನ್ನುವಂಥ ಆರೋಪಗಳಿದ್ದಾವೆ. ಮದ್ಯದ ಬಾಟ್ಲಿಗಳ ರಾಶಿ, ಇದೆಲ್ಲ ಮದ್ಯದ ಬಾಟ್ಲಿಗಳ ರಾಶಿ. ಗ್ಲಾಸ್ ಇದೆ, ಮದ್ಯದ ಬಾಟ್ಲಿ ಇದೆ, ಪಾರ್ಟಿ ಆಗಿದ್ದಕ್ಕೆ ಕುರುಹುಗಳಿದ್ದಾವೆ. ಅದರ ಜೊತೆಗೆ ಯಾವನೊಬ್ಬ ಮನೆಯಲ್ಲಿ ಹಾಕದ ಚಪ್ಪಲಿಗಳನ್ನು ಇಲ್ಲಿ ತಂದು ರಾಶಿ ಹಾಕ್ಬಿಟ್ಟವ್ರೆ. ರಸ್ತೆ ಬಹಳ ಚೆನ್ನಾಗಾಗ್ತಾ ಇದೆ ಅನ್ನುವಂಥ ಖುಷಿ ಒಂದು ಕಡೆ ಆದರೆ, ಮತ್ತೊಂದು ಕಡೆ ನಾವು ನಮ್ಮ ತನವನ್ನು ಮರಿತಾ ಇದ್ದೇವೆ ಅನ್ನುವಂಥ ಬೇಸರ ಒಂದು ಕಡೆ. ಯಾಕೆಂತಂದರೆ ಇದೀಗ ನಾವಿರುವಂತಹದ್ದು ನಿಡಿಗಲ್ ಸೇತುವೆಯ ಪಕ್ಕದಲ್ಲಿ. ನಿಡಿಗಲ್ ಸೇತುವೆಯ ಪಕ್ಕದಲ್ಲಿ ಒಂದು ನಿಡಿಗಲ್ ಅಂದರೆ ಉಜಿರೆಯಿಂದ ಬಂದಾಗ ನಿಡಿಗಲ್ ಸೇತುವೆಯನ್ನು ದಾಟಿದ ನಂತರ ಒಂದು ಎಡಕ್ಕೆ ಒಂದು ರಸ್ತೆ ಹೋಗುತ್ತೆ. ಅಂದರೆ ಹಳೆ ಸೇತುವೆ, ಅಂದರೆ ಈ ಹಿಂದೆ ವಾಹನಗಳು ಹಳೆಯ ಸೇತುವೆಯ ಮೂಲಕ ಹೋಗ್ತಾ ಇತ್ತು. ಆದರೆ ಈಗ ಇದೆಲ್ಲವೂ ಕೂಡ ಬಹಳ ದೊಡ್ಡ ದುರುಳರಿಗೆ ಒಂದು ವೇದಿಕೆಯನ್ನು ಒದಗಿಸುವಂಥ ರೀತಿಯಲ್ಲಿದೆ. ಯಾಕೆಂತಂದರೆ ಇಲ್ಲಿ ಸಂಪೂರ್ಣವಾಗಿ ಕಸವನ್ನು ಬಿಸಾಡುವಂತಹದ್ದನ್ನು ಮಾಡ್ತಾ ಇದ್ದಾರೆ. ನೋಡಿ, ಇಲ್ಲೊಂದು ಹಾಸಿಗೆ ಇದೆ, ಆ ಹಾಸಿಗೆದ್ದು ತನಿಖೆ ಆಗ್ಬೇಕು, ಅದು ಯಾರ್ದು ಹಾಸಿಗೆ ಅಂತ. ಯಾಕೆಂತಂದ್ರೆ ಇದು ಅವರಿಗೆ ಹಾಸಿಗೆ ಬಿಸಾಡ್ಲಿಕ್ಕೆ ಇರುವಂತಹ ಸ್ಥಳ. ನೋಡಿ, ಹಾಸಿಗೆಯನ್ನ ಮತ್ತು ಮನೆ ಎಲ್ಲ ವಸ್ತುಗಳನ್ನು ತಂದು ಇಲ್ಲಿ ಬಿಸಾಕಿದ್ದಾರೆ. ಎಷ್ಟು ಚಂದ ಬಿಸಾಕಿದ್ದಾರೆ ಅಂತಂದ್ರೆ ಶೋರೂಮಲ್ಲಿ ತಂದು ಇಟ್ಟಿದ್ದೇವೋ ಅನ್ನುವಂತಹ ರೀತಿಯಲ್ಲಿ ಇಲ್ಲಿ ಬಿಸಾಕಿದ್ದಾರೆ. ಅದರ ಜೊತೆಗೆ ಮದ್ಯದ ಬಾಟ್ಲಿಗಂತೂ ಲೆಕ್ಕವೇ ಇಲ್ಲ, ಅಷ್ಟರ ಮಟ್ಟಿಗೆ ಇಲ್ಲಿ ಮದ್ಯದ ಬಾಟ್ಲಿ ಸಿಗ್ತಾ ಇದೆ. ನಾವು ಮುಂದಕ್ಕೆ ಹೋಗ್ತೀವಿ, ಮುಂದಕ್ಕೆ ಹೋದಾಗೆ ಇದೇ ನಮಗೆ ಸಿಗುವಂಥದ್ದು ಸಂಪೂರ್ಣವಾಗಿ ಕಸ ಕಸ ಕಸ. ನೋಡಿ, ಇದೀಗ ಇಲ್ಲಿ ಸ್ವಲ್ಪ ಹಸಿರು ಬೆಳೆದಿದೆ ಅಂದರೆ ಒಂದಷ್ಟು ನೋಡಿ ಎಲ್ಲ ಪೊದೆಗಳಲ್ಲಿ ಕಸ. ಇದು ಯಾವಾಗ ಈ ವಿಲೇವಾರಿ ಮಾಡೋದು, ಇದಕ್ಕೆ ಜವಾಬ್ದಾರಿ ಯಾರು? ಇದು ನಮ್ಮ ಸಾರ್ವಜನಿಕರು. ಅದಲ್ಲ, ಇಲ್ಲಿ ಅದು ಅದಿದೆ ಇದಿದೆ ಅದು ಸರಿ ಇಲ್ಲ ಅಂತ ಮಾತಾಡ್ತಾರೆ. ಆದರೆ ಇಂಥವರಿಗೆ ಯಾವ ರೀತಿಯಾಗಿ ಉತ್ತರಿಸೋದು ಅನ್ನುವಂಥದ್ದು ಕೂಡ ಬಹಳ ಮುಖ್ಯ. ನೋಡಿ, ಎಲ್ಲ ಕಸದ ರಾಶಿ, ಮದ್ಯದ ಬಾಟ್ಲಿ ಇವುಗಳೇ ತುಂಬಿರುವಂತಹದ್ದು. ಈ ಕಸದ ರಾಶಿಯನ್ನು ಇಲ್ಲಿ ಹಾಕಿದವರಿಗೆ ಏನಾದರೂ ಶಿಕ್ಷೆ ಆಗಬೇಕು. ಯಾಕೆಂತಂದ್ರೆ ಆ ಎಲ್ಲ ಶಿಕ್ಷೆ ಆಗದೇ ಇದ್ರೆ, ಇವರಿಗೆಲ್ಲ ಶಿಕ್ಷೆ ಆಗದಿದ್ರೆ ಇದು ಮುಂದುವರಿತಾ ಹೋಗ್ತದೆ ಅಂತ. ನೋಡಿ, ಸಂಪೂರ್ಣವಾಗಿ ಇಲ್ಲಿ ಕಸದ ರಾಶಿಯೇ ತುಂಬಿರುವಂಥದ್ದು. ಅದು ನೋಡಿ, ಇದು ಒಂದು ಉದಾಹರಣೆ. ಇಲ್ಲಿ ಆ ಮೊಟ್ಟೆ ಅಂದರೆ ಮೊಟ್ಟೆಯ ವೇಸ್ಟ್ಗಳನ್ನು ಇಲ್ಲಿ ಹಾಕಿದ್ದಾರೆ. ಅದರಿಂದ ಇಲ್ಲಿ ಕ್ರಿಯೇಟ್ ಆಗಿರುವಂಥ ನೀರು, ಇದರಿಂದ ಉತ್ಪತ್ತಿಯಾದಂಥ ಸೊಳ್ಳೆಗಳಿಂದ ಡೆಂಗ್ಯೂ ಗಿಂಗ್ಯು ಎಲ್ಲ ಬರ್ಬೋದು. ಮತ್ತು ಈ ನೀರು ಇದೆಲ್ಲ ಈ ಕಸದ ರಾಶಿ ನೋಡಿ, ಇಲ್ಲೆಲ್ಲ ತುಂಬಿರುವಂಥ ಕಸದ ರಾಶಿಯ ನೀರು ಸೀದಾ ಹರಿಯುವಂಥದ್ದು ನದಿಗೆ.
ಇಲ್ಲಿ ನದಿ ಇದೆ ನೋಡಿ, ಈ ನದಿಗೆ ಹರಿತದೆ. ಅಂದರೆ ನೇರವಾಗಿ ಕಲುಷಿತ ನೀರು ಸಂಪೂರ್ಣ ನದಿಗೆ ಹೋಗ್ತದೆ. ಅದೆಲ್ಲ ಟೆನ್ಷನ್ ಇಲ್ಲ ನಮಗೆ, ಯಾಕೆಂತಂದ್ರೆ ಅದೆಲ್ಲ ಮಾಮೂಲಿ ಬಿಡ್ರಿ ಅಂತ ಹೇಳುವಂತಹ ಮನಸ್ಥಿತಿ ನಮಗೂ ಬಂದಿದೆಯಾ ಅನ್ನುವಂತಹದ್ದು ಬಹಳ ಮುಖ್ಯ. ನೋಡುವ, ಮತ್ತಷ್ಟು ಕಸದ ರಾಶಿಯನ್ನು ತೋರಿಸ್ತೀವಿ, ಯಾಕೆಂತಂದ್ರೆ ವಾಸ್ತವದ ಸ್ಥಿತಿ ಬಹಳ ದೊಡ್ಡದು ನೋಡಿ. ಇದಕ್ಕಿಂತ ಇಲ್ಲೆಲ್ಲ ಬಿಸಾಡೋದಕ್ಕಿಂತ ಮನೆಯಲ್ಲೇ ತೆಗೆದಿಡ್ಬೋದಲ್ಲ, ಮುಂದೆ ಅವರು ದೊಡ್ಡವರಾದಾಗ ನೀವು ಹಾಕಿದ ಡೈಪರ್ ಅಂತ ಅವರಿಗೆ ಹೇಳ್ಬೋದಲ್ಲ ಅಂತ. ಯಾಕೆಂತಂದ್ರೆ ನೋಡಿ, ಇಲ್ಲಿ ಎಲ್ಲ ಕಸ ರಾಶಿಯನ್ನು ಬಿಸಾಕಿರುವಂಥ ಕಸವನ್ನು ತಂದು ಗೋಣಿ ಗೋಣಿಯಲ್ಲಿ ತಂದು ಇಲ್ಲಿ ಬಿಸಾಕೋದು ನೋಡಿ, ಗೋಣಿ ಗೋಣಿಯಲ್ಲಿ ತಂದು ಇಲ್ಲಿ ಬಿಸಾಕೋದು ನೋಡಿ. ಎಲ್ಲ ಕಸ ಎಷ್ಟು ದಿನ ಆಯಿತು ನೋಡಿ, ಇದೆಲ್ಲವೂ ಕೂಡ. ಅದರ ಜೊತೆಗೆ ಮುಂದೆ ಹೋದಾಗ ಇದೇ ರಾಶಿಗಳು ಇಲ್ಲಿ ಪೂರ್ತಿ ಕಸ ರಾಶಿ ತುಂಬಿದೆ ಅನ್ನುವಂಥದ್ದಕ್ಕೆ ಉದಾಹರಣೆ. ಅದರ ಜೊತೆಗೆ ಮದ್ಯದ ಬಾಟ್ಲಿಗಳ ರಾಶಿ, ಇದೆಲ್ಲ ಮದ್ಯದ ಬಾಟ್ಲಿಗಳ ರಾಶಿ. ಗ್ಲಾಸು ಇದೆ, ಮದ್ಯದ ಬಾಟ್ಲಿ ಇದೆ, ಪಾರ್ಟಿ ಆಗಿದ್ದಕ್ಕೆ ಕುರುಹುಗಳಿದ್ದಾವೆ. ಅದರ ಜೊತೆಗೆ ಯಾವನೊಬ್ಬ ಮನೆಯಲ್ಲಿ ಹಾಕದ ಚಪ್ಪಲಿಗಳನ್ನು ಇಲ್ಲಿ ತಂದು ರಾಶಿ ಹಾಕ್ಬಿಟ್ಟವನೆ ನೋಡಿ, ಅಲ್ಲಿ ಹೇಗೆ ರಾಶಿ ಹಾಕಿದ್ದಾನೆ ಅಂತ ತೋರಿಸ್ತಾ ಇದ್ದೀವಿ. ಇದೆಲ್ಲವೂ ಕೂಡ ಹೇಗೆ ಇವರಿಗೆ ಯಾವ ರೀತಿಯಾಗಿ ಶಿಕ್ಷೆ ಕೊಡೋದು ಅಥವಾ ಇದು ಸರಿನಾ ಹೀಗೆ ಮಾಡೋದು ಅನ್ನುವಂಥದ್ದು ಕೂಡ ಬಹಳ ಮುಖ್ಯ. ಇದನ್ನು ಗ್ರಾಮ ಪಂಚಾಯತ್ನವರು ಗಮನಿಸಬೇಕಿತ್ತು. ಇದು ಮುಂಡಾಜೆ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಬರುತ್ತೆ ಅನ್ನುವಂಥ ಮಾಹಿತಿಗಳು ಲಭ್ಯವಾಗ್ತಾ ಇದೆ ನೋಡಿ. ಈಗ ಎಲ್ಲ ಮತ್ತೊಬ್ಬರು ಬಂದಿದ್ದಾರೆ ಇಲ್ಲಿಗೆ ಹಾಸಿಗೆ ಹಿಡ್ಕೊಂಡು. ಈ ಹಾಸಿಗೆ ಯಾರ್ದು ಅಂತ ಒಂದು ತನಿಖೆ ಆಗ್ಬೇಕು, ಯಾಕೆಂದರೆ ಎಲ್ಲ ಹಾಸಿಗೆಗಳು ಕೂಡ ಇಲ್ಲೇ ಇದಾವ ಅಂತ ಮೋಸ್ಟ್ಲಿ. ಈ ಹಾಸಿಗೆ ಯಾರ್ದು ಅಂತ ತನಿಖೆ ಆಗ್ಬೇಕು, ಯಾಕೆಂದರೆ ಈಗ ಹಾಸಿಗೆದ್ದು ತನಿಖೆ ಆದರೆ ಗೊತ್ತಾಗ್ತದೆ ಯಾರ್ದಿದ್ದು ಹಾಸಿಗೆ, ಎಲ್ಲಿ ತಲೆದಿಂಬು ಹಾಸಿಗೆ ಎಲ್ಲವೂ ಕೂಡ ಇದೆ. ಎಂಥ ಅವಸ್ಥೆ ನೋಡಿ. ಇದರ ಜೊತೆಗೆ ಮುಂದೆ ಹೋಗುವ, ಮತ್ತೆ ಇದೊಂದು ಸೇತುವೆ, ಬಹಳ ವಿಶೇಷವಾಗಿ ಬ್ರಿಟಿಷರ ಕಾಲದ ಸೇತುವೆ ಅಂತ ಇದನ್ನು ಕರೀತಾರೆ. ಇದು ಭಾರಿ ಗಮನ ಸೆಳೀತದೆ. ಅದರ ಜೊತೆಗೆ ಇಂಥದ್ದು ನೋಡಿ, ಇಂಥದ್ದು ಭಾರಿ ಇಲ್ಲಿ ಗಮನ ಸೆಳೀತಾ ಇರುವಂಥದ್ದು. ಇದು ಕಸದ ರಾಶಿ. ಇದರ ಜೊತೆಗೆ ಈ ಸೇತುವೆ ರಾತ್ರಿ ಆದರೆ ಸಾಕು ಅಕ್ರಮಗಳ ಅಡ್ಡೆ ಆಗತ್ತೆ, ರಾತ್ರಿ ಆದರೆ ಸಾಕು ಮದ್ಯಪ್ರಿಯರ ನೆಚ್ಚಿನ ತಾಣ ಆಗತ್ತೆ ಅನ್ನುವಂಥ ಆರೋಪಗಳಿದ್ದಾವೆ. ಇದಕ್ಕೆ ಕೂಡಲೇ ನಮ್ಮ ಪೊಲೀಸ್ ಅಧಿಕಾರಿಗಳು ಇತ್ತ ಗಮನ ಹರಿಸಬೇಕು ಮತ್ತು ಎರಡೂ ಕಡೆಗೂ ಸೇತುವೆಗೂ ಮತ್ತು ಇಲ್ಲಿಗೂ ಬೀದಿ ದೀಪಗಳನ್ನು ಹಾಕಬೇಕು ಮತ್ತು CCTVಯನ್ನು ಅಳವಡಿಕೆ ಮಾಡಬೇಕು. ನೋಡಿ, ಇದೆಲ್ಲ ಕುರುಹುಗಳು, ಇಲ್ಲಿ ಪಾರ್ಟಿಗಳು ಆಗ್ತಾ ಇದ್ದಾವೆ ಅನ್ನುವಂಥ ಕುರುಹುಗಳು ನೋಡಿ. ಇದು ಕುರುಹು, ಇದು ಕುಡ್ದಿರೋದಕ್ಕೆ ಕುರುಹು, ಇದು ಇಲ್ಲಿ ಸೇದಿರುವುದಕ್ಕೆ ಕುರುಹು ನೋಡಿ, ಇದೆಲ್ಲ ಸಿಗರೇಟ್ ಎಲ್ಲ ಸೇದಿ ಹೋಗಿರೋದಕ್ಕೆ ಕುರುಹು, ಅದು ಕುಡಿದು ಖಾಲಿ ಆದಂಥ ಬಾಟ್ಲಿಗಳು. ಅದರ ಜೊತೆಗೆ ಈ ಸೇತುವೆಯಲ್ಲೆಲ್ಲ ಅದೇ ಇರೋದು ಅಂತ, ಎಲ್ಲ ಅವೇ ಇರೋದು ಮದ್ಯದ ಬಾಟ್ಲಿಗಳು. ಇದು ನೋಡಿ ಇನ್ನೊಂದು ದೊಡ್ಡ ದುರಂತ. ಈ ಬಾಟ್ಲಿಗಳನ್ನಾದ್ರೂ ಎಲ್ಲಾದರೂ ಒಂದು ಕಡೆ ಹಾಕ್ತಾರೆ, ಇಲ್ಲ ಅದನ್ನು ಡೈರೆಕ್ಟಾಗಿ ನದಿಗೆ ಬಿಸಾಕ್ತಾರೆ ಅನ್ನುವಂಥ ಮಾಹಿತಿಗಳಿದೆ. ಇದು ನದಿ ನೋಡಿ, ನದಿಯಲ್ಲಿ ಕಸ, ಇನ್ನೇನು ಅದನ್ನು ಕೇಳಲಿಕ್ಕಿಲ್ಲ ಅಂತ ಇಲ್ಲೇ ಹಾಕಿದ್ದಾರೆ. ನದಿಯಲ್ಲಿ ಕಸ.
ಎಸ್, ನದಿಯಲ್ಲಿ ಕಸ ಇದೆ ನೋಡಿ, ಅದೆಲ್ಲವೂ ಕೂಡ ಯಾವ ರೀತಿಯಾಗಿ ನದಿಯನ್ನ ಕಲುಷಿತಗೊಳಿಸ್ತಾ ಇದ್ದಾವೆ ಅಂತ. ಅದರ ಜೊತೆಗೆ ನೋಡಿ ಅಲ್ಲಿ ಯಾರ್ಯಾರ್ದೋ ಫೋಟೋಗಳು ಕೂಡ ಇದ್ದಾವೆ. ಆ ಫೋಟೋ ಯಾರ್ದು ಅಂತ ಕೇಳಿದ್ರೆ ಕಸ ಅವ್ರದ್ದೇ ಅಂತ ಅನ್ಸ್ಕೊಳ್ಬೋದು ನಾವು. ಅಲ್ಲೊಂದು ಫೋಟೋ ಇದೆ, ಅವ್ರದ್ದು ಮನೆ ಹೋಗಿ ಹುಡ್ಕೊಂಡು ಹೋಗ್ಬೇಕಷ್ಟೇ. ಆ ರೀತಿಯಾದಂಥ ಪರಿಸ್ಥಿತಿ. ನಿಮಗೆ ಇನ್ನೊಂದು ನದಿಯ ಪಕ್ಕದ ಸ್ಥಿತಿಯನ್ನ ಮತ್ತೆ ನಿಮಗೆ ತೋರಿಸ್ತೀವಿ. ಅದರ ಜೊತೆಗೆ ಇಲ್ಲಿ ನೋಡಿ, ಇಲ್ಲಿಯ ಅವಸ್ಥೆ. ಇದು ಎಲ್ಲ ಕುಡಿಯೋದು, ಹೀಗೆ ಪೀಸ್ ಪೀಸ್ ಮಾಡೋದು, ಹೀಗೆ ಬಾಟ್ಲಿಗಳನ್ನು ಹೊಡೆಯೋದು, ಅದಕ್ಕೆ ಹೊಡೆದು ಅದರಲ್ಲೊಂದು ವಿಕೃತವಾದಂಥ ಆನಂದವನ್ನು ಅನುಭವಿಸುವುದು. ನೋಡಿ, ಇದೆಲ್ಲ ಯಾರಿಗೆ ತೊಂದರೆ? ಇದೆಲ್ಲ ಈಗ ನದಿಯಲ್ಲಿ ಯಾರಾದರೂ ಇಳಿದ್ರೆ ಅಥವಾ ನದಿಗೆ ಯಾವುದಾದ್ರೂ ಹೋದರೆ ಅವರ ಕಾಲಿಗೆ ತಾಗುದು ಅಥವಾ ಯಾರಿಗಾದ್ರೂ ತೊಂದರೆ ಆಗುವಂಥದ್ದು. ಇದು ಇಲ್ಲಿಯ ಪರಿಸ್ಥಿತಿ. ಇದು ನಿಡಿಗಲ್ ಸೇತುವೆಯ ಪರಿಸ್ಥಿತಿ. ನೋಡಿ, ನಿಡಿಗಲ್ ಸೇತುವೆಯ ಇಷ್ಟೇ ಅಲ್ಲ, ಅದರ ಎಡ್ಜಿಗೆ ಬರ್ತಾ ಇದ್ದಾವೆ. ಹಳೆಯ ಸೇತುವೆ ಎಡ್ಜಿಗೆ ಬಂದರೆ ಎಲ್ಲವೂ ಕೂಡ ಅದೇ. ನೋಡಿ, ಇದು ಬೀಳ್ತದೆ ಅನ್ನುವಂಥದ್ದು ಒಂದು ಕಡೆ, ನೋಡಿ ಬೀಳುವ ಪರಿಸ್ಥಿತಿ ಇದೆ ಅಂತ ಒಂದು ಕಡೆ ಆದರೆ, ಅದರ ಜೊತೆಗೆ ಇಲ್ಲಿಯ ಎಡ್ಜಿಗೆ ಬಂದರೆ ಎಡ್ಜಲ್ಲೆಲ್ಲ ಅದೇ ಇರುವುದು ಅಂತ. ನೋಡಿ, ಆ ಪಾರ್ಟಿ ಮಾಡಿದ್ದಕ್ಕೆ ಹಾಳೆ ತಟ್ಟೆಗಳನ್ನು ತಂದದ್ದು, ಮೋಸ್ಟ್ಲಿ ಎಲ್ಲ ವೆಜ್ ಆ್ಯಂಡ್ ನಾನ್ ವೆಜ್ ಐಟಮ್ಗಳನ್ನು ತಂದಿರುವಂಥ ಒಂದು ಪ್ಯಾಕೆಟ್ಗಳು. ನೋಡಿ ಇಲ್ಲಿ ಇದು ನಮ್ಮ ತಿಪ್ಪೆಯ ಗುಂಡಿ, ನದಿಯ ತಿಪ್ಪೆಯ ಗುಂಡಿ. ನೋಡಿ ಯಾವ ರೀತಿಯಾಗಿ ಕಸ ಬಿಸಾಕಿದ್ದಾರೆ ಅಂತ. ಇದು ಕಸ ಬಿಸಾಕಿರೋದಕ್ಕೆ ಉದಾಹರಣೆ. ಪಕ್ಕದಲ್ಲಿ ನದಿ, ನಾಡಿದ್ದು ಜೋರು ಮಳೆ ಬಂದರೆ ಇದೆಲ್ಲವೂ ಕೂಡ ನೀರಿನಲ್ಲಿ ಹೋಗುತ್ತೆ. ಇದು ನಮ್ಮ ನಾಗರಿಕತೆ, ಇದು ನಮ್ಮ ಮಾನವೀಯತೆ. ಮತ್ತೆ ನಾವು ಮಾತಾಡೋದು ಅವರು ಸರಿಯಿಲ್ಲ, ಇವರು ಸರಿಯಿಲ್ಲ, ಅವರು ಸರಿ ಮಾಡಲಿಲ್ಲ, ಅಲ್ಲಿ ಕಸದ ರಾಶಿ ನೋಡಿ ಅಂತ. ಇದು ಇಲ್ಲಿಯ ಪರಿಸ್ಥಿತಿ. ನದಿಯ ಪಕ್ಕದ ಪರಿಸ್ಥಿತಿ ಹೇಗಿದೆ ಅಂತ ನಾವು ನಿಮಗೆ ವಿವರಿಸ್ತಾ ಇದ್ದೇವೆ. ಇದು ಬುದ್ಧಿವಂತರ ಜಿಲ್ಲೆ ದಕ್ಷಿಣ ಕನ್ನಡ ಅಂತ ಹೇಳೋರೊಮ್ಮೆ ನೋಡಬೇಕು. ನಾವು ಬಹಳಷ್ಟು ಎಚ್ಚರಿಕೆ ವಹಿಸಿದ್ದೇವೆ ಅಂತ ಹೇಳೋರು ನೋಡಬೇಕು. ನೋಡಿ, ಹಲಸಿನನ್ನು ಮನೆಯಲ್ಲಿ ತಿಂದು ರಚ್ಚೆ ತಂದು ಇಲ್ಲಿ ಬಿಸಾಕಿದ್ದಾರೆ. ಬೇರೆ ಕೆಲಸ ಇಲ್ಲ ಇವರಿಗೆ. ನೋಡಿ, ಎಲ್ಲ ಮದ್ಯದ ಬಾಟ್ಲಿಗಳೇ ತುಂಬಿದೆ. ಈ ಬಗ್ಗೆ ಇಲ್ಲಿಯ ಪರಿಸ್ಥಿತಿಗಳ ಬಗ್ಗೆ ಮಾತನಾಡೋದಕ್ಕೆ ಇಬ್ಬರು ಸ್ಥಳೀಯರಿದ್ದಾರೆ ಇಲ್ಲಿ, ಅವ್ರ ಹತ್ರ ಮಾತನಾಡಿಸಬೇಕು. ಸ್ಥಳೀಯರನ್ನ ಮಾತನಾಡಿಸುವ ಮೊದಲು ನಿಡಿಗಲ್ ಸೇತುವೆಯನ್ನು ನಿಮಗೆ ತೋರಿಸ್ತಾ ಇದ್ದೀವಿ. ನಿಡಿಗಲ್ ಸೇತುವೆಯಲ್ಲಿ ಯಾವುದೇ ಬೀದಿ ದೀಪಗಳಿಲ್ಲ. ಇಲ್ಲಿ ಒಬ್ಬರು ಅಲ್ಲೊಂದು ಹಿಂದಿನ BSNLನ ಆ ಒಂದು ಕಂಬಕ್ಕೆ ಮನೆಯಿಂದ ಕನೆಕ್ಷನ್ ಕೊಟ್ಟು ಒಂದು ಲೈಟನ್ನು ಅಳವಡಿಕೆ ಮಾಡಿದ್ದಾರೆ. ಆ ಲೈಟನ್ನು ತಾವೀಗ ನೋಡ್ತಾ ಇದ್ದೀರಿ. ಆ ಮನೆಯವರಿಗಾದರೂ ಅಂದರೆ ಎಚ್ಚರಿಕೆ ಇರಲಿ, ವಾಹನ ಸವಾರರು ಎಲ್ಲೆಲ್ಲಿ ಹೋಗೋದು ಬೇಡ, ತೊಂದರೆ ಆಗೋದು ಬೇಡ ಅನ್ನುವಂಥ ಕಾರಣಕ್ಕೆ ಮನೆಯವರು ಅಳವಡಿಕೆಯನ್ನು ಮಾಡಿದ್ದಾರೆ. ಆ ಮನೆಯವರಿಗಿರುವಂಥ ಕಾಳಜಿ, ಮನೆಯವರಿಗಿರುವಂಥ ಕಾಳಜಿ ಇಲಾಖೆಯವರಿಗಿಲ್ಲ ಅಂತಂದ್ರೆ ಹೇಗೆ? ಇದು ಬಹಳ ಮುಖ್ಯ. ನೋಡಿ, ಇಲ್ಲಿ ಸ್ಥಳೀಯರಿದ್ದಾರೆ. ಸರ್ ನಮಸ್ತೆ, ನಿಮ್ಮ ಹೆಸರೇನು?
ಶಶಿಧರ ಅಂತ.
ಶಶಿಧರ್. ಇತ್ತೆ ಇಲ್ಲಿ ಏನೆಲ್ಲ ಆಗ್ತದೆ?
ಎಲ್ಲ ಕಸ ಎಲ್ಲ ತಂದು ಹಾಕ್ತಾರೆ. ಮತ್ತೆ ಅಲ್ಲಿ ಎಲ್ಲ ಕಸ ಎಲ್ಲ ಹಾಕಿ ಎಲ್ಲ ಗಲೀಜೆಲ್ಲ ಮಾಡ್ತಾರೆ. ಈ ಇಲ್ಲಿ ಎಲ್ಲ ಬೆಡ್ಡನ್ನು ಎಲ್ಲ ಕಸ ಎಲ್ಲ ಹಾಕಿ ಬಾಟ್ಲಿಯನ್ನೆಲ್ಲ ಒಡೆದೆಲ್ಲ ಅಲ್ಲಿ ಗಲೀಜೆಲ್ಲ ಮಾಡಿಬಿಡ್ತಾರೆ.
ಓಕೆ, ರಾತ್ರಿ ಪಾರ್ಟಿ ಉಂಟಾ?
ರಾತ್ರಿ ಪಾರ್ಟಿ ಕೆಲವರು ಬರ್ತಾರೆ, ಬಂದು ಹೋಗ್ತಾರೆ, ಅದು ನಾವು ನೋಡಲಿಕ್ಕೆ ಆಗುದಿಲ್ಲ. ಹಾಗೆ ಮತ್ತು ಮೊನ್ನೆ ಸಹ ಇಲ್ಲಿ ಕ್ಲೀನ್ ಮಾಡುವಾಗ ಅನ್ನ ಕ್ಲೀನ್ ಮಾಡಿಸಿ ಹೇಳಿದ. ಮತ್ತು ಇಲ್ಲೆಲ್ಲ JCB ಬಂದೆಲ್ಲ ಕ್ಲೀನ್ ಮಾಡಿ ಅದನ್ನು ಸೈಡಿಗೆ ಹಾಕಿ ಬಿಟ್ಟಿದ್ದಾರೆ. ನೀರು ಹೋಗೋ ಜಾಗದಲ್ಲಿ ಅದನ್ನು ತುಂಬಿಸಿದ್ದಾರೆ ಮಣ್ಣನ್ನು. ಮತ್ತು ಸೀದಾ ಹೋಗಿದ್ದಾರೆ. ನಾವು ಎಂತ ಮಾಡಲಿಕ್ಕೆ?
ಈಗ ಕಸ ರಾಶಿ ನೋಡಿದಾಗ ಏನ್ ಅನ್ಸ್ತದೆ? ವಾಸನೆ ಬರ್ತಿದೆ,
ವಾಸನೆ ಬರ್ತದೆ. ಮತ್ತು ಇಲ್ಲೆಲ್ಲ ಈ ಬ್ರಿಡ್ಜಲ್ಲೆಲ್ಲ ಇರುವಾಗ ನಾವೇ ಮಾಡುದು, ಯಾರು ಬರುವುದಿಲ್ಲ. ಆ ಫುಟ್ಪಾತಲ್ಲಿ ನಡೆದುಕೊಂಡು ಹೋಗುವವರಿಗೆ ಆ ಬಾಟ್ಲೆಲ್ಲ ಒಡೆದು ಕಾಲಿಗೆ ತಾಕ್ತಂತ ನಮಗೆ ಸಹ ಇದು ಸಮಸ್ಯೆ ಆಗ್ತದೆ. ಆ ಕಾರಣದಿಂದ ನಾವು ಅದನ್ನೆಲ್ಲ ಕ್ಲೀನ್ ಮಾಡುದು. ನಾವು ಮತ್ತು ಅಣ್ಣ ಮಕ್ಕಳೆಲ್ಲ ಸೇರಿ.
ಹಳೆ ಸೇತುವೆಯಲ್ಲಿ ಹೇಗಿದೆ?
ಹಳೆ ಸೇತುವೆಯಲ್ಲಿ ಪ್ರಯೋಜನ ಇಲ್ಲ,
ಎಂತ ಉಂಟು?
ಎಲ್ಲ ಉಂಟು. ಬಾಟ್ಲಿ ಅದು ಇದೆಲ್ಲ ಒಡೆದು ಎಲ್ಲ ಎಂತೆಂತ ಮಾಡಿಬಿಟ್ಟಿದ್ದಾರೆ.
ಎಂತೆಂತ ಮಾಡಿಟ್ಟಿದಾರಲ್ಲ.
ಎಂತೆಂತ ಮಾಡಿಬಿಟ್ಟಿದ್ದಾರೆ.
ಇಲ್ಲಿ ಇನ್ನೊಬ್ರು ಇದ್ದಾರೆ. ಸರ್, ಹೇಗಿದೆ ಪರಿಸ್ಥಿತಿ, ಪರಿಸರ?
ಪರಿಸ್ಥಿತಿ ಇದು ಕಲ್ಮಂಜ ಗ್ರಾಮ ಮತ್ತು ಮುಂಡಾಜೆ ಗ್ರಾಮದ ಮಧ್ಯದಲ್ಲಿ ಇರುವಂಥ ಸೇತುವೆ. ಈ ಸೇತುವೆಗೆ ಮುಖ್ಯವಾಗಿ ನಮಗೆ ಇಲ್ಲಿ ತೊಂದರೆ ಇರುವಂಥದ್ದು ದಾರಿದೀಪದ ಸಮಸ್ಯೆ. ರಾತ್ರಿ ಇಲ್ಲಿ ಗಣಪತಿ ದೇವಸ್ಥಾನ ಅಂತ ಒಂದಿದೆ. ಗಣಪತಿ ದೇವಸ್ಥಾನಕ್ಕೆ ರಾತ್ರಿ ಸಂಕಷ್ಟಿಯ ದಿವಸ ಕತ್ತಲೆಗೆ ಭಕ್ತಾದಿಗಳು ಬರುವುದು ಜಾಸ್ತಿ, ಲೋಕಲ್ ನಡ್ಕೊಂಡೇ ಬರುವಂಥದ್ದು. ಇಲ್ಲಿ ಏನಾಗ್ತದೆ ಅಂದರೆ ಕುಡಿದು ಬಾಟ್ಲೆಲ್ಲ ಉಡಿ ಮಾಡಿ ಕಾಲುದಾರಿಯ ಮಧ್ಯದಲ್ಲಿ ಹಾಕಿ ಬಿಡ್ತಾರೆ. ಈ ಕೆಲವರಿಗೆಲ್ಲ ಕಾಲಿಗೆ ತಾಗುವಂಥದ್ದು. ಮತ್ತು ದಾರಿದೀಪದ ಸಮಸ್ಯೆಯಿಂದ ಏನು ರಸ್ತೆ ಕಾಣುವುದಿಲ್ಲ, ಗಾಡಿಯ ಬರುವರ ಲೈಟಿಂದ ಮುಂದೆ ಹೋಗುವಂಥದ್ದಾಗಿದೆ.
ಓಕೆ, ಈಗ ಸೇತುವೆಯ ಪಕ್ಕದಲ್ಲಿ ಕಸ ಅಂತ ನೋಡಿದ್ರೆ ಹೇಗಿದೆ?
ಕಸ ಅಂದರೆ ಇದು ನಮಗೆ ಕಸ ವಿಲೇವಾರಿ ಘಟಕದ ಥರ ಆಗಿದೆ ಇದು. ಅಂದರೆ ಜನರ ಇಲ್ಲಿ ವ್ಯವಸ್ಥಿತವಾಗಿ ಯಾರಿಗೆ ಕಾಣದಿರುವುದರಿಂದ ಪಂಚಾಯತಿನವರ ಗಮನಕ್ಕೆ ಲೈಟು ಕೂಡ ಇರುವುದಿಲ್ಲ. ಕತ್ತಲೆಗೆ ಬಂದು ರಾತ್ರಿ ಸಮಯದಲ್ಲಿ ಇಲ್ಲೇ ಎಲ್ಲ ಕಸಗಳನ್ನು ಹಾಕ್ತಾರೆ. ಇಲ್ಲಿ ಬೆಳಿಗ್ಗೆ ಹೊತ್ತು ವಾಕಿಂಗ್ ಹೋಗುವವರಿಗೆ ಕೂಡ ಗಬ್ಬು ವಾಸನೆ. ಇಲ್ಲಾಂದರೆ ಇದು ಒಳ್ಳೆ ಒಂದು ಪ್ರವಾಸಿ ತಾಣವಾಗಿ ಮಾರ್ಪಡಿಸುವಂಥ ಸ್ಥಳವನ್ನು ಕಸದ ತಾಣವಾಗಿ ಮಾರ್ಪಾಟ ಆಗಿದೆ ಈಗ.
ಬೆಡ್ ಎಲ್ಲ ಇದೆ, ಹಾಸಿಗೆ.
ಇದು ಏನು ಹೇಳ್ಬೇಕಂತ ಗೊತ್ತಾಗುದಿಲ್ಲ ನಮ್ಮ ಸಮಾಜದ ಪರಿಸ್ಥಿತಿ. ಯಾಕಂದ್ರೆ ಮನೆಯಲ್ಲಿ ಬೆಡ್ ಹಾಕಕ್ಕೆ ಜಾಗ ಇಲ್ಲದಕ್ಕೆ ಇಲ್ಲಿ ತಂದು ಹಾಕಿದಂತ ಕಾಣುತ್ತದೆ.
ನದಿಯಲ್ಲಿ ಕಸ ಬಿಸಾಕಿದ್ದಾರೆ. ನದಿಯ ಇನ್ನು ಇವತ್ತೇನ ಈ ಜೋರಾಗಿ ಮಳೆ ಬಂದ್ರೆ, ಅಂದ್ರೆ ಯಾವತ್ತಿನ ರೀತಿಯಲ್ಲಿ ಮಳೆ ಬಂದ್ರೆ ಖಂಡಿತವಾಗಿಯೂ ನದಿಗೆ ಹೋಗುವಂಥದ್ದು.
ಅಲ್ಲ, ಈಗಾಗಲೇ ನದಿಗೆ ಅಲ್ಲಿ ಕಸ ಹೋಗುವಂಥ ಪರಿಸ್ಥಿತಿಯಲ್ಲಿ ಇದೆ. ಈ ನದಿಯ ಮೂಲಕ್ಕೆ ಕಸ ಪ್ಲಾಸ್ಟಿಕ್ ಬಿಸಾಡಬಾರ್ದಂತ ಯಾವುದೇ ರೀತಿಯ ಪ್ರಯತ್ನಗಳು ತುಂಬ ನಡೀತಿದ್ರು ಕೂಡ ಜನರಿಗೆ ತಲೆ, ನಮ್ಮ ಮನೆಯ ಕಸ ಹೋದ್ರೆ ಸಾಕು, ಬೇತೆ ಮತ್ತೆ ಎಲ್ಲಿ ಹೋದ್ರು ನಮಗೇನು ತೊಂದರೆ ಇಲ್ಲ ಅಂತ ಪರಿಸ್ಥಿತಿಯಲ್ಲಿ ಈಗ ಇದೆ. ಇದು ಜನರು ಎಚ್ಚೆತ್ತುಕೊಳ್ಬೇಕಾದ ವಿಷಯ. ಇದು ನಾವು ಮನೆ ಮನೆಗೆ ಹೋಗಿ ಅವರ ಕಿವಿಯಲ್ಲಿ ಹೇಳುವ ವಿಷಯ ಅಲ್ಲ ಇದು. ಇದು ಸಾಮಾನ್ಯ ಜನರಿಗೆ ಸಾಮಾನ್ಯ ಜ್ಞಾನ ಅವರಿಗೆ ಇರಬೇಕಾದ್ದು ಕರ್ತವ್ಯ ಎಲ್ರಿದ್ದು ಇದು.
ಸಾಮಾನ್ಯ ಜ್ಞಾನ ಬೇಕು ಅಂತ.
ಇಲ್ಲಿ ದಾರಿದೀಪ ಒಂದು ಮಾಡಿಬಿಟ್ರೆ, ಆದಷ್ಟು ಬೇಗ ಮಾಡಿದರೆ ಭಾರಿ ಒಳ್ಳೆಯದಂತ ನಮ್ಮ ಅನಿಸಿಕೆ. ಈ ಬ್ರಿಡ್ಜ್ ಹತ್ತಿರ ಒಂದು ದೊಡ್ಡದೊಂದು ಲೈಟ್ ಹಾಕಿದರೆ ಇಲ್ಲಿ ಹೋಗು ಬರುವವರಿಗೆ ಸಹ ಒಂದು ಒಳ್ಳೆಯದು. ಮತ್ತು ಇಲ್ಲಿ ಆಕ್ಸಿಡೆಂಟ್ ಆಗುವ ಕಾರಣಕ್ಕೆ ಸಹ ಒಳ್ಳೆಯದಾಗ್ತದೆ. ಇಲ್ಲಿ ಕಾಣುವುದಿಲ್ಲ, ಸೀದಾ ಬರ್ತಾರೆ. ಆದ ಕಾರಣ ಒಂದು ಆದಷ್ಟು ಬೇಗ ಒಂದು ಇಲಾಖೆಯವರಿಗೆ ಮುಟ್ಟಿಸಿ.
ಆದಷ್ಟು ಬೇಗ ಇದನ್ನು ನೋಡಬೇಕಾಗಿದೆ. ಯಾಕೆಂತಂದ್ರೆ ಪಂಚಾಯತ್ನ ಅಭಿವೃದ್ಧಿಯ ಅಧಿಕಾರಿಗಳೊಮ್ಮೆ ನೋಡಬೇಕು ಇದನ್ನ, ಪಂಚಾಯತ್ನ ಅಧ್ಯಕ್ಷ ನೋಡಬೇಕು, ಉಪಾಧ್ಯಕ್ಷರು ನೋಡಬೇಕು, ಸದಸ್ಯರು ನೋಡಬೇಕು. ಇದರ ಜೊತೆಗೆ ಇಲ್ಲಿ ಕಸ ಹಾಕುವಂತಹ ದುರುಳರೊಮ್ಮೆ ನೋಡಬೇಕು ಈ ವರದಿಯನ್ನ. ಯಾಕೆಂತಂದ್ರೆ ಕಸ ಹಾಕಿ ನೀವು ಹೋಗ್ತೀರಿ, ಇಲ್ಲಿ ವಾಸನೆಯಲ್ಲಿ ಸಾಯೋರು ಬೇರೆ. ಇದನ್ನ ನಿಮ್ಮದೇ ಕುಡಿಗಳು ಮುಂದೆ, ಕುಡಿ ಎರಡು ಉಂಟು, ಇಲ್ಲಿ ಎರಡು ಕುಡಿಗಳಿದ್ದಾರೆ, ನಿಮ್ಮದೇ ಕುಡಿಗಳು ಅನುಭವಿಸ್ತಾರೆ. ಈಗ ಇಲ್ಲಿರುವಂತಹ ಕುಡಿಗಳು ಕೂಡ ಯೋಚನೆ ಮಾಡಬೇಕು. ದಯವಿಟ್ಟು ನಿಮ್ಮ ಯಾವುದೇ ದುಶ್ಚಟ ಇರಲಿ, ನಿಮ್ಮ ನಿಮ್ಮ ಮನೆಗಳಲ್ಲಿ ಇಟ್ಕೊಳ್ಳಿ, ಅಥವಾ ಕುಡಿಯುವಂತಹ ಪ್ಲೇಸ್ ಅಂತ ಕೆಲವಿದೆ, ಅಲ್ಲೇ ಮಾಡಿ, ಇಲ್ಲಿ ಮಾಡೋದು ಬೇಡ. ದಯವಿಟ್ಟು ಈ ಒಂದು ಪರಿಸರವನ್ನು ಇನ್ನಷ್ಟು ಹಾಳುಗೆಡವಬೇಡಿ ಅಂತ ಹೇಳ್ತಾ ಈ ವರದಿಯನ್ನ ಕೊನೆಗೊಳಿಸ್ತಾ ಇದ್ದೀವಿ. ದಯವಿಟ್ಟು ಈಗ ಆದಷ್ಟು ಬೇಗ ಇತ್ತ ಕಡೆಗೆ ಗಮನ ಹರಿಸಬೇಕು ಮತ್ತು ಇದನ್ನ ಸ್ವಚ್ಛಗೊಳಿಸುವಂತ ಕೆಲಸ ಆಗಬೇಕು ಅನ್ನುವಂತಹ ಮನವಿಯನ್ನ ಈ ಮೂಲಕ ಮಾಡ್ತಾ ಇದ್ದೇವೆ. ಸಚಿನ್ ಪುತ್ತೂರು ಜೊತೆಗೆ ದಾಮೋದರ ದೊಂಡೋಲೆ, ಸುದ್ದಿ ನ್ಯೂಸ್, ನಿಡಿಗಲ್, ujire.